ಅರಿಹಂತಾಣಂ. ನಮೋ ಸಿದ್ಧಾನಂ. ನಮೋ ಆಯರ್ಯಾಣಂ. ನಮೋ ಉವಜ್ಜಾಯಾನಂ. ನಮೋ ಲೋಯೇ ಸೌವಸಾಹೂನಂ. अनंतानंत सिद्ध परमेष्टि भगवान की, चौबीसों भगवान की, आदिनाथ भगवान की, शासन नायक महावीर भगवान की, गोमटेश्वर बाहुबली भगवान की, संत शिरोमणि आचार्य गुरुवर विद्यासागर मुनि महाराज की, परम पूज्य नियम सागर मुनि महाराज की, समस्त आचार्य संघ की, 3 कम 9 कोटि मुनि महाराजों की। यह विधि टारो के प्रथम पढ़े जो पाठ, धन्य जिनेश्वर देव तुम नाशे कर्म जुआर। अनंत चतुष्टय के धनी तुम ही हो सिरताज, मुक्ति वधु के कंत तुम तीन भुवन के राज। देव जग के पीड़ाहरण भवदधि शोषणहार, न्यायक हो तुम ईश्वर के शिव सुख के हरता अघ अंधियार के, करता धर्म प्रकाश, तीर्था पद दातार हो, धरता निज गुण रास। धर्मामृत उर जल दिशो, ज्ञानवान तुमरो। तुम्हारे चरण सरोज को नावत दिव जगबो। मैं वंदो जिन देव को, कही अति निर्मल बात। कर्म बंध के छेदने और न कछु उपाय। भवि जन को भव कूपते, तुम्हि कारणहार। दीन दयाल नाथ आत्म गुण भंडार। चिदानंद निर्मल कियो, दोय कर्म रजमय। सरल करिया जगत में, भविजन को शिव गए। तुम पद पंकज पूजते, विघ्न रोग टर जाय। शत्रु मित्रता को धरे, विष निर्विष दाता। चक्री करधर इंद्र पद, मिले आपते आप। अनुक्रम कर शिव पद लहे, नेम सकल निपाप। तुम बिन मैं व्याकुल भयो, जैसे जल बिन मीन। जन्म जरा मेरी हरो, करो मोह स्वाधीन। पतित बहुत पावन किए, गिनती कौन करे। अंजन से तारे कुदी, जय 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 जिनदेव। थकी नाव भवदधि विषे, तुम प्रभु पार करे। केवटिया तुम हो प्रभु, जय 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 जिनदेव। अग सहित जग मेरु जो, मिले सरागी देव। वीतराग बेटो अभय, मेटो राग कुटीर। कितनी गोद कितना की कितने ज्ञान आज धन्य मानुष भयो पायो जिन वरदान। ಕಿತ್ತ ನಿಗೋದ ಕಿತ್ತ ನಾರಿ ಅಂದ್ರೆ ವಿನಯ ಪಾಠದ ಅರ್ಥವನ್ನು ನಾವು ಕೇಳ್ತಾ ಇದ್ದೇವೆ. ಕೇಳ್ತಾ ಕೇಳ್ತಾ ಈಗ 15ನೇ ಇದಕ್ಕೆ ಬಂದಿದ್ದೀವಿ. ಈಗ ಏನ್ ಹೇಳ್ತಾ ಇದ್ದಾರೆ ಇಲ್ಲಿ ಅಂತ ಕೇಳಿದ್ರೆ, ಕಿತ್ತ ನಿಗೋದ ಅಂದ್ರೆ ಎಷ್ಟೋ ಸಲ ನಾವೇನ್ ಮಾಡಿದೀವಿ, ನಿಗೋದಲ್ಲಿ ಜನ್ಮವನ್ನು ಪಡ್ಕೊಂಡಿವಿ. ನಿಗೋದ ಎಲ್ಲಿದೆ ಅಂತ ಕೇಳಿದರೆ, 7 ನರಕಗಳ ಕೆಳಗಡೆ ಒಂದು ಕಲ್ಕಲ ಅನ್ನುವಂಥ ಪೃಥ್ವಿ ಇದೆ. ಆ ಪೃಥ್ವಿಯಲ್ಲಿ ಯಾವ ಜೀವಿಗಳು ಇರ್ತಾವೆ ಅಂತಂದ್ರೆ ನಿಗೋದಿಯ ಜೀವಿಗಳು ಇರ್ತಾವೆ ಅಂತ ಹೇಳ್ತಾ ಇದ್ದಾರೆ. ಆ ನಿಗೋದ ಜೀವಿಗಳು ಒಂದ ಶ್ವಾಸದಲ್ಲಿ ಏಕ ಶ್ವಾಸಮೇ 8-10 ಬಾರ್ ಜನ್ಮ ಮರೆಯೋ ಭರ್ಯೋ ವ್ಯಾಪಾರ ಅಂದ್ರೆ ಒಂದ ಶ್ವಾಸದಲ್ಲಿ 18 ಸಲ ಹುಟ್ಟುತ್ತಾವೆ, 18 ಸಲ ಸಾಯ್ತಾವೆ. ಇಂಥ ಘೋರ ಭಯಾನಕ ದುಃಖವನ್ನ ನಾವೆಲ್ಲರೂ ಎಲ್ಲಿ ಅನುಭವಿಸಿ ಬಂದಿದ್ದೇವೆ? ನಿಗೋದದಲ್ಲಿ ಅನುಭವಿಸಿ ಬಂದಿದ್ದೇವೆ. ಪ್ರತಿಯೊಬ್ಬ ಜೀವಾತ್ಮನು ಇಲ್ಲಿ ಕುಳಿತಂತ ಪ್ರತಿಯೊಬ್ಬ ಜೀವಾತ್ಮನು ನಮ್ಮ ಎಲ್ಲಿಂದ ಬಂದಿವೆ ಅಂತ ಕೇಳಿದ್ರೆ ನಿಗೋದಿಂದ ಬಂದಿದ್ದೀವಿ. ನಾವೆಲ್ಲರೂ ನಿಗೋದಲ್ಲಿ ಜನ್ಮವನ್ನು ಪಡ್ಕೊಂಡಿದ್ದೇವೆ. ಮತ್ತು ಒಂದು ಶ್ವಾಸದಲ್ಲಿ 18 ಸಲ ಹುಟ್ಟಿವೆ, 18 ಸಲ ಸತ್ತಿವೆ. ಅಂತ ದುಃಖವನ್ನು ಅನುಭವಿಸಿ ಬಂದಿದ್ದೀವಿ ನಾವೆಲ್ಲರೂ ಕೂಡ. ಆ ನಿಗೋದದಲ್ಲಿ ಕೂಡ ಎರಡು ಭೇದಗಳನ್ನು ಮಾಡಿದ್ದಾರೆ. ಒಂದು ನಿತ್ಯ ನಿಗೋದ, ಇನ್ನೊಂದು ಇತರ ನಿಗೋದ. ನಿತ್ಯ ನಿಗೋದ ಅಂತಂದ್ರೆ ಯಾವಾಗಲೂ ಆ ಜೀವ ಅಲ್ಲೇ ಇರುತ್ತೆ, ಅದನ್ನೇ ಬೇರೆ ಪರ್ಯಾಯಗಳನ್ನು ಪ್ರಾಪ್ತ ಮಾಡ್ಕೊಳ್ಳೋದಿಲ್ಲ. ತ್ರಸಾದಿ ಪರ್ಯಾಯಗಳನ್ನು ಪ್ರಾಪ್ತ ಮಾಡ್ಕೊಳ್ಳಾರದೆ ಅಲ್ಲೇ ಯಾವಾಗಲೂ ಇರುವಂತಹದಕ್ಕೆ ಏನಂತಾರೆ? ನಿತ್ಯ ನಿಗೋದ ಅಂತಾರೆ. ಇತರ ನಿಗೋದ ಅಂದ್ರೆ ಅಲ್ಲಿಂದ ಹೊರಬಂದು ತ್ರಸ ಪರ್ಯಾಯಾದಿಗಳನ್ನು ಪ್ರಾಪ್ತ ಮಾಡಿಕೊಂಡು ಮತ್ತೆ ಪುನಃ ಹೋಗಿ ನಿಗೋದಲ್ಲಿ ಜನ್ಮವನ್ನು ಪಡ್ಕೊಳ್ಳೋದಕ್ಕೆ ಏನಂತಾರೆ? ಇತರ ನಿಗೋದ ಅಂತ ಕರೀತಾರೆ. ಈ ಪ್ರಕಾರ ನಿಗೋದಲ್ಲಿ ಕೂಡ ಎರಡು ಭೇದಗಳನ್ನ ಮಾಡಿದ್ದಾರೆ, ನಿತ್ಯ ನಿಗೋದ ಮತ್ತು ಇತರ ನಿಗೋದ. ಕಿತತ್ರಿಯಂಚ ಅಜ್ಞಾನ, ಅಲ್ಲಿ ಎಷ್ಟು ದುಃಖವನ್ನು ಅನುಭವಿಸಿದೇವೆ ಅನುಭವಿಸಿದೇವೆ ಅನುಭವಿಸಿದೇವೆ, ಏನೋ ಪುಣ್ಯದ ಉದಯ ಇತ್ತು ಸ್ವಲ್ಪ ನಮ್ಮದ, ಅದರೊಳಗೆ ಸ್ವಲ್ಪ ಪುಣ್ಯ, ಅವಾಗ ಏನಾದೀವಿ ನಾವು ತ್ರಸ ಪರ್ಯಾಯಗಳಲ್ಲಿ ಜನ್ಮವನ್ನ ಪಡ್ಕೊಂಡು. ದುರ್ಲಭ ಲೈಲೋ ಚಿಂತಾಮಣಿತು ಪರ್ಯಾಯಲೇ ತ್ರಸತನಿ ಅಂದ್ರೆ ದುರ್ಲಭವಾದಂತಹ ತ್ರಸ ಪರ್ಯಾಯವನ್ನ ನಾವೆಲ್ಲರೂ ಏನ್ ಮಾಡ್ಕೊಂಡಿವಿ ಅಂತಂದ್ರೆ ಪ್ರಾಪ್ತ ಮಾಡ್ಕೊಂಡಿವಿ. ಅದರೊಳಗು ತ್ರಸ ಪರ್ಯಾಯದೊಳಗು ತ್ರಿಯಂಚ ಪರ್ಯಾಯದೊಳಗು ಕೂಡ ಮೊಟ್ಟ ಮೊದಲು ಏನಾದ್ವಿ, ಎರಡಂದ್ರಿ ಜೀವಿಗಳಾಗಿ ಜನ್ಮವನ್ನು ಪಡ್ಕೊಂಡಿವಿ.
ಎರಡು ಇಂದ್ರಿಯ ಜೀವಿಗಳು ಯಾವ್ಯಾವು? ಎರೆಹುಳ, ಬಾಳು ಹುಳ, ಶಂಕದ ಹುಳ, ಇವೆಲ್ಲ ಎಷ್ಟು ಇಂದ್ರಿಯ ಜೀವಿಗಳು? ಎರಡು ಇಂದ್ರಿಯ ಜೀವಿಗಳು ಆಗಿ ಜನ್ಮವನ್ನು ಪಡ್ಕೊಂಡಿವೆ. ಅಲ್ಲಿ ಕೂಡ ದುಃಖವನ್ನ ಭೋಗಿಸಿದಿವೆ. ಅಲ್ಲಿಂದ ಹೊರಬಂದು ಮೂರು ಇಂದ್ರಿಯ ಜೀವಿಗಳಾಗಿ ಹುಟ್ಕೊಂಡಿವೆ. ಮೂರು ಇಂದ್ರಿಯ ಜೀವಿಗಳು ಯಾವ್ಯಾವು? ತೆಗನೆ, ಹೇನು, ನುಸಿ ಇರ್ತಾವಲ್ಲ ಇದ್ರಾಗಲ್ಲ, ಇವೆಲ್ಲ ಆಗಿ ಜನ್ಮವನ್ನ ಪಡ್ಕೊಂಡಿವೆ. ಅಲ್ಲಿ ಕೂಡ ದುಃಖವನ್ನ ಅನುಭವಿಸ್ಕೊಂಡಿವೆ. ಅಲ್ಲಿಂದ ಮತ್ತೆ ಹೊರಬಂದು ನಾಲ್ಕಿಂದ್ರಿಯ ಜೀವಿಗಳಾಗಿ ಹುಟ್ಕೊಂಡಿವೆ. ನಾಲ್ಕಿಂದ್ರಿಯ ಜೀವಿಗಳು ಯಾವ್ಯಾವಂತಾರೆ? ನೊಣ, ಸೊಳ್ಳೆ, ಇವೆಲ್ಲ ಹಾರುವಂಥ ಕ್ರಿಮಿಕೀಟಗಳೆಲ್ಲ ಎದುರ ಬಂದಿವೆ, ನಾಲ್ಕಿಂದ್ರಿಯ ಒಳಗೆ ಬಂದಿವೆ. ಅಲ್ಲಿ ನಾಲ್ಕಿಂದ್ರಿಯ ಜೀವಿ ಆಗಿ ಹುಟ್ಕೊಂಡಿವೆ. ಅಲ್ಲಿ ಕೂಡ ದುಃಖವನ್ನ ಭೋಗಿಸಿದಿವೆ. ಅಲ್ಲಿಂದ ಸ್ವಲ್ಪ ಮತ್ತು ತೀವ್ರ ಪುಣ್ಯ, ಸ್ವಲ್ಪ ಪುಣ್ಯ ಇತ್ತು, ಅಷ್ಟರೊಳಗೆ ಏನಾಗಿ ಹುಟ್ಕೊಂಡಿವೆ? ಪಂಚೇಂದ್ರಿಯ ಪ್ರಾಣಿಯಾಗಿ ಹುಟ್ಕೊಂಡಿವೆ. ಪಂಚೇಂದ್ರಿಯ ಪ್ರಾಣಿಯಾಗಿ ಹುಟ್ಕೊಂಡ್ರು ಕೂಡ ಕೆಲವೊಂದ್ಸಲ ಏನಾದಿವೆ, ಮನ ಇಲ್ಲಲಾರ್ದ, ವಿಚಾರ ಮಾಡಲಾರ್ದಂಥ ಮನವಿಲ್ಲದೆ ತ್ರಿಯಂಚ ಪ್ರಾಣಿಗಳಾಗಿ ಹುಟ್ಟುಕೊಂಡು ಅಲ್ಲಿ ಕೂಡ ದುಃಖವನ್ನು ಭೋಗಿಸ್ಕೊಂಡಿವೆ. ಕೆಲವು ಸಲ ಪ್ರಾಣಿ ದನ ಕರಗಳಾಗಿ ಹುಟ್ಟುಕೊಂಡಿವೆ. ಕೆಲವು ಸಲ ಸಿಂಹಾದಿ ಕ್ರೂರ ಪ್ರಾಣಿಗಳಾಗಿ ಹುಟ್ಟುಕೊಂಡು ಎಷ್ಟೋ ಪ್ರಾಣಿಗಳನ್ನ ನಮ್ಗಿಂತ ಬಲಹೀನವಾದಂತಹ ಪ್ರಾಣಿಗಳನ್ನ ಏನ್ ಮಾಡಿದಿವೆ, ತಿಂದು ಹಾಕಿದಿವಿ. ಇಂಥ ಕೆಟ್ಟ ಕ್ರೂರ ಕಾರ್ಯವನ್ನ ಮಾಡಿ ಎಷ್ಟು ಮತ್ತು ತ್ರಿಯಂಚ ನಾವೇ ಕೆಟ್ಟ ಯೋನಿಯೊಳಗ ತಿರುಗುತ್ತಾ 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 ಬಂದಿವಿ. ನೋಡ್ರಿ, ತ್ರಿಯಂಚ ಪ್ರಾಣಿಯೊಳಗ ಎಷ್ಟು ಪರಾಧೀನವಾದಂಥ ಜೀವನವಿದೆ. ನೀವು ನೀರು ಇಟ್ಟಾಗ ಅವು ನೀರು ಕುಡಿಬೇಕು, ನೀವು ಮೇವು ಹಾಕಿದಾಗ ಮೇವು ತಿನ್ನಬೇಕು, ನೀವು ಒಂದೇ ಜಾಗ ಕೂಡಿ ಹಾಕಿದ್ರೆ ಅಲ್ಲೇ ಆ ಜಾಗದಾಗ ಕುಂತ್ಕೋಬೇಕು, ಅವು ತಿರ್ಗಾಕ ಕೂಡ ಸ್ವತಂತ್ರ ಇಲ್ಲ. ಈಗ ಎತ್ತುಗಳು ನೋಡ್ರಿ, ಫ್ಯಾಕ್ಟ್ರಿ ಶುರು ಆತ, ಶುಗರ್ ಫ್ಯಾಕ್ಟ್ರಿ ಶುರು ಆದಾಗ ಸಕ್ಕರೆ ಫ್ಯಾಕ್ಟ್ರಿ, ಎಷ್ಟು ಕಬ್ಬ ಹೇರ್ತಾರೆ, 3-3 ಟನ್ ಕಬ್ಬ ಹೇರಿ ಹೊಡಿತಾ ಹೊಡಿತಿರ್ತಾರೆ, ಬಾಯನ್ ಜ್ವಲ್ ಬೀಳ್ತಾ ಇರ್ತೈತಿ, ತೇಗ್ತಾ ಇರ್ತವೆ, ಏನಿದ್ರು ಮಾಡ್ತಾ ಇರ್ತವೆ. ಇಂಥ ಎಲ್ಲ ಭಯಾನಕವಾದಂಥ ದುಃಖವನ್ನು ಅನುಭವಿಸಿ ಬಂದಿದ್ದೇವೆ ನಾವು. ಒಂದು ಸಲ ಎರಡು ಸಲ ಅಲ್ಲ, ಎಷ್ಟೋ ಸಲ ತ್ರಿಯಂಚ ಪ್ರಾಣಿಗಳಾಗಿ ಜನ್ಮ ಪಡ್ಕೊಂಡಿದ್ದೀವಿ. ಎಷ್ಟೋ ಸಲ ಕ್ರೂರ ಹಿಂಸಕ ಪ್ರಾಣಿಗಳಾಗಿದ್ದೀವಿ. ಸರ್ಪ ಎಷ್ಟೋ ಜೀವಿಗಳನ್ನು ಕಚ್ಚಿ ಸಾಯಿಸಿದಿವೆ, ಚೇಳಾಗಿ ಹುಟ್ಟಿವೆ, ಹುಲಿಯಾಗಿ ಹುಟ್ಟಿವೆ, ಸಿಂಹ ಆಗಿ ಹುಟ್ಟಿವೆ, ಕರಡಿಯಾಗಿ ಹುಟ್ಟಿವೆ, ದನ ಕರಗಳಾಗಿ ಹುಟ್ಟುಕೊಂಡಿವೆ. ಏನಾಗಿಲ್ಲ ಇಲ್ಲ, ಇದು ಎಲ್ಲ ಪರ್ಯಾಯಗಳಲ್ಲಿ ಹುಟ್ಟು ಸಾವುಗಳನ್ನು ಮಾಡ್ತಾ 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 ಬಂದಿದ್ದೇವೆ. ಎಲ್ಲವನ್ನ ದುಃಖವನ್ನು ಅನುಭವಿಸಿದ್ದೇವೆ. ಕಿತನಿಯ ನಾರಕಿ, ಅದು ನಿಗೋದಿಂದ ತ್ರಿಯಂಚಾಗಿ ಹುಟ್ಕೊಂಡಿವೆ. ತ್ರಿಯಂಚದಿಂದ ಎಲ್ಲಿಗೆ ಬಂದಿವೆ ಅಂತಂದ್ರೆ ನಾರ್ಕಿಯಾಗಿ ಹುಟ್ಕೊಂಡಿವೆ.
ನರಕದಲ್ಲಿ ಕೂಡ ಭಯಾನಕವಾದಂಥ ದುಃಖವನ್ನು ಅನುಭವಿಸಿದ್ವಿ. ಎಷ್ಟು ಕಡಿಮೆ ಅಂದ್ರೆ ಪ್ರಥಮ ನರಕದಲ್ಲಿ ಕಡಿಮೆ ಅಂದ್ರೆ ಆಯು ಎಷ್ಟಿರ್ತೈತಿ? 10,000 ವರ್ಷ. ಮತ್ತೆ ಹೆಚ್ಚಂದ್ರೆ ಏಳನೇ ನರಕದಲ್ಲಿ ಎಷ್ಟು ಆಯು ಇರುತ್ತೆ? 33,000 ರೂಪಾಯಿ ಆಯುಷ್ಯ. ಅಷ್ಟೆಲ್ಲ ದುಃಖವನ್ನು ಭಯಾನಕವಾಗಿ ಅನುಭವಿಸಿ ಅನುಭವಿಸಿ ನಾವೆಲ್ಲರೂ ಎಲ್ಲಿ ಬಂದೀವಿ? ಈಗ ಇಲ್ಲಿ ಬಂದಿದ್ದೀವಿ. ತಹ ಭೂಮಿ ಪರಸದ ದುಃಖ ಇಸೋ ಬಿಚ್ಚು ಸಹಸ ಡಸನೆ ಎತ್ತಿಸೋ. ನರಕದಲ್ಲಿ ಜನ್ಮ ಪಡ್ಕೋಕೆ ಭೂಮಿ ಸ್ಪರ್ಶ ಮಾಡಿದ ತಕ್ಷಣ ಒಂದೇ ಕಾಲಕ್ಕೆ 10,000 ಚೇಳಗಳು ಕಚ್ಚಿದಷ್ಟು ದುಃಖ ಆಗ್ತದಂತೆ. ಸಾವಿರಾರು ಚೇಳುಗಳು ಕಚ್ಚಿದಂತ ದುಃಖ ಆಗ್ತದಂತೆ. ಸಹಸ್ರ ಅಂದ್ರೆ ಸಾವಿರಾರು ಸಾವಿರಾರು ಚೋಳಗಳು ನಿಮಗೆ ಒಮ್ಮಿಂದೊಮ್ಮೆ ಕಚ್ಚಿದಾಗ ನಿಮಗೆ ಎಷ್ಟು ವೇದನಾ ಆಗತ್ತಲ್ಲ, ಅಷ್ಟು ವೇದನಾ ನರಕದಲ್ಲಿ ಜನ್ಮ ಪಡ್ಕೊಂಡ ತಕ್ಷಣ ಭೂಮಿ ಸ್ಪರ್ಶ ಮಾಡಿದ ತಕ್ಷಣ ಅಷ್ಟು ದುಃಖ ಆಗತ್ತೆ. ಅಷ್ಟು ದುಃಖವನ್ನ ನರಕದಲ್ಲಿ ನಾವೆಲ್ಲರೂ ಕೂಡ ಅನುಭವಿಸಿ ಬಂದಿದ್ದೇವೆ. ತಹ ಭೂಮಿ ಪರಸದ ದುಃಖ ಇಸೋ ಬಿಚ್ಚು ಸಹಸ ಡಸನೆ ಹಿತ್ತಿಸೋ. ತಹ ರಾಧ ಸೋಡಿತ ವಾಹಿನಿ ಕ್ರಿಮಿ ಕೂಲ ಕಲಿತದ ವಾಹಿನಿ. ಅಂದ್ರೆ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ ನರಕದಲ್ಲಿರುವಂತಹ ದುಃಖದ ಮಹಿಮೆಯನ್ನ ಹೇಳ್ತಾ ಇದ್ದಾರೆ. ಯಾಕೆ ಹೇಳ್ತಾ ಇದ್ದಾರೆ? ದುಃಖದ ವರ್ಣನೆಯನ್ನು ಮಾಡ್ತಾ ಇದ್ದಾರೆ. ಯಾಕೆ? ಮನುಷ್ಯನಿಗೆ ವೈರಾಗ್ಯ ಬರಲಿ. ನರಕದ ದುಃಖವನ್ನ ಕೇಳಿ ಕೇಳಿ ಜ್ಞಾನಾರ್ಣವದೊಳಗೆ ಬಹಳ ಚಂದ ವರ್ಣನೆ ಮಾಡಿದ್ದಾರೆ. ನರಕದ ವರ್ಣನೆ ಮಾಡಿದ್ದಾರೆ, ಲಾಸ್ಟ್ ಹೋಗಿ ವರ್ಣನೆ ಮಾಡಿದಾರು. ನೀವು ಕೇಳಿದ್ರೆ ಬಸ್ ಈ ಸಂಸಾರ ನಿಮಗೆ ಬೇಡ, ಎಲ್ಲ ಬಿಟ್ಟು ಬರಬೇಕು ಅನ್ನುವಂಥದ ಭಾವನೆ ತಂತಾನೆ ಅಂತರಂಗದಲ್ಲಿ ಜಾಗೃತ ಆಗತ್ತೆ. ಅಷ್ಟು ಭಯಾನಕವಾದಂಥ ದುಃಖ ನರಕದೊಳಗಿದೆ. ನರಕದೊಳಗೆ ಹಿಂಗ ವಿವಿಧ ಪ್ರಕಾರದಂತ ಆಯುಧಗಳು ಹಿಂಗ ಇಟ್ಟಿರ್ತಾರಂತೆ ಮೇಲ್ಮುಖ ಮಾಡಿ. ನಾರಕಿ ಜನ್ಮ, ನಾರಕಿ ಜೀವಲ್ಲಿ ಹೋಗಿ ಜನ್ಮ ಪಡ್ಕೊಂಡು ಹಿಂಗೆ ಭೂಮಿ ಮೇಲೆ ಬೀಳ್ತೈತೆ. ಬಿದ್ದ ತಕ್ಷಣ ಆಯು ಮೇಲೆ ಹಿಂಗೆ ಬೀಳ್ತೈತೆ. ಆಯುಧ ಮೇಲೆ ಆಯುಧಗಳು ಇರ್ತಾವಲ್ಲ, ವಿವಿಧ ಆಯುಧಗಳ ಮೇಲೆ ಬಿದ್ದು ಹಿಂಗೆ ಮತ್ತೆ ಚಂಡ ಪುಟ್ಟದಂಗೆ ಮತ್ತೆ ಎಷ್ಟೋ ಕೋಶ ಮೇಲೆ ಹಿಂಗೆ ಹೇಳ್ತಾವಂತೆ ಜೀವ, ಮತ್ತೆ ತಳಗ ಹೋಗಿ ಬೀಳ್ತಾವಂತೆ. ಆದರೂ ಕೂಡ ನಾರಕಿ ಜೀವಿಗಳ ಶರೀರ ಯಾವ್ದಿರುತ್ತೆ? ವೈಕ್ರಿಕ ಆಗಿರೋದ್ರಿಂದ ಮತ್ತೆ ಅವು ಏನಾಗುತ್ತೆ? ಕೂಡುತ್ತೆ. ನರಕದಲ್ಲಿ ಭಯಾನಕವಾದಂಥ ಬಿಸಿಲು ಇರುತ್ತೆ. ಕೆಲವು ನರಕದಲ್ಲಿ ಬಿಸಿಲು ಇರುತ್ತೆ, ಕೆಲವು ನರಕದಲ್ಲಿ ಶೀತವಿರುತ್ತದೆ. ಎಷ್ಟು ಶೀತ ಇರ್ತದೆ ಅಂತ ಕೇಳಿದರೆ ಈ ಸಮುದ್ರ ಒಂದು ಕ್ಷಣದೊಳಗ ಎಲ್ಲ ಹೆಪ್ಪುಗಂಟೆ ಮಂಜಾಗ್ತದಂತೆ ಸಮುದ್ರ ಎಲ್ಲ, ಅಷ್ಟು ಶೀತ ಇರ್ತಂತೆ. ಅಂತ ಶೀತವನ್ನು ಅನುಭವಿಸಿ ಬಂದಿದ್ದೆ ನಾವು. ಮತ್ತು ಎಷ್ಟು ಬಿಸಿಲಿರತ್ತಂತಂದ್ರೆ ದೊಡ್ಡ ದೊಡ್ಡ ಹಿಮಾಲಯ ಪರ್ವತದಂತ ಮಂಜುಗಡ್ಡೆಗಳ ಕ್ಷಣಾರ್ಧದಲ್ಲಿ ಕರಗಿ ಏನಾಗಿ ಹೋಗ್ತಾವಂತೆ, ನೀರಾಗಿ ಹೋಗ್ತಾವಂತೆ. ಅಷ್ಟೊಂದು ಬಿಸಿಲು ಇರ್ತದಂತೆ. ಅದನ್ನೆಲ್ಲವನ್ನು ನಾವು ಅನುಭವಿಸಿ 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 ಬಂದಿದ್ದೇವೆ.
ಎಲ್ಲರೂ ಅನುಭವಿಸಿ ಬಂದಿದ್ದೇವೆ. ಇಲ್ಲಿ ಕುಳಿತವರು ಯಾರೂ ಬಿಟ್ಟಿಲ್ಲ. ಪ್ರತಿಯೊಬ್ಬ ಜೀವಾತ್ಮನೂ ಈ ದುಃಖವನ್ನ ಅನುಭವಿಸಿ ಅನುಭವಿಸಿ ಹೊರಗೆ ಬಂದಿದ್ದಾನೆ ವಿನಃ ಹಾಗೇ ಬಂದಿಲ್ಲ. ಈ ರೀತಿ ಮತ್ತು ನರಕದಲ್ಲಿ ಅಸುರ ಕುಮಾರ ಅನ್ನುವಂಥ ಜಾತಿ ದೇವ ಇರ್ತವೆ. ಅವೇನ್ ಮಾಡ್ತವೆ? ಜಗಳ ಹಚ್ತವೆ ಒಂದಕ್ಕೆ ಒಂದಕ್ಕೆ ಆಪಸದೊಳಗೆ. ತಿಲ್ ತಿಲ್ ಕರೆ ದೇಹಕ್ಕೆ ಖಂಡ, ಅಸುರ ಬಿಡಾವೆ ದುಷ್ಟ ಪ್ರಚಂಡ. ನೋಡ್ರಿ, ತಿಲ್ ತಿಲ್ ಕರೆ, ತಿಲ್ ಅಂದ್ರೆ ಏನ ಅಂತಾರೆ? ಎಳ್ಳಿಗೆ ಅಂತಾರೆ, ಎಳ್ಳು ಎಳ್ಳು. ಅಷ್ಟು ಸಣ್ಣ ಶರೀರ ಮಾಡಿ ಹಾಕ್ತಾವಂತೆ, ತುಂಡು ತುಂಡು ಮಾಡಿ ಹಾಕ್ತಾವಂತೆ, ಕತ್ತರಿಸಿ ಹಾಕ್ತಾವಂತೆ. ನಾ ಅಸುರ ಕುಮಾರ ಒಂದಕ್ಕೊಂದು ಅದು ಒಂದಕ್ಕೊಂದು ಈ ಈರ್ಷ್ಯಾದಿಂದ ಜೀವಿಗಳು ಏನ್ ಮಾಡ್ತವೆ? ಶರೀರ ತುಂಡು ತುಂಡು ಮಾಡಿ ಹಾಕ್ತವೆ. ಆ ಈರ್ಷ್ಯಾ ಜಗಳ ಹಚ್ಚಿಕೊಡುವ ಯಾವುದು? ಅಸುರ ಕುಮಾರ. ಅಸುರ ಬಿಡಾವೆ ದುಷ್ಟ ಪ್ರಚಂಡ. ಅಸುರ ಅನ್ನುವಂತ ಅಲ್ಲಿ ಇದನ್ನುತ್ತವೆ. ಅವೇನು ಮಾಡ್ತವೆ? ಅಸುರ ಕುಮಾರ ಜಾತಿ ದೇವ ಇದೇ ಕೆಲಸ ಅವತರದು, ಬರೇ ಜಗಳ ಹಚ್ಚೋದು. ಈ ಪೂರ್ವ ಜನ್ಮದಾಗ ನಿಂಗೆ ವೈರಿ ಇತ್ತು ನೋಡು, ಹಿಂಗೆ ಮಾಡಿದಿತ್ತು ನೋಡು ನಿನ್ನ ಜೀವಿತ ಅನ್ನೋದು, ಇದಕ್ಕೆ ಅದಕ್ಕೆ ಹೋಗೋದು, ಅದಕ್ಕೆ ಹೇಳೋದು, ಇದ್ರದ್ದು ಹೋಗಿ ಹೇಳೋದು, ಹಿಂಗೆ ಹೇಳಿವಿ ಎರಡದ್ರೊಳಗೆ ಮಧ್ಯ ಜಗಳವನ್ನು ಹಚ್ಚೋದು. ತಿಲ್ ತಿಲ್ ಕರೆ. ಹಾಗಾದ್ರೆ ಅವತರ ಶರೀರ ಹೇಗೆ ಮಾತು ಕೊಡ್ತಾವ ಅಂದ್ರೆ ವೈಖರಿಕ ಶರೀರ ಇರ್ತದ. ಹೇಗಿಲ್ಲಿ ಪಾದರಸ ಇರುತ್ತೆ ನೋಡ್ರಿ, ಪಾದರಸ ಹಿಂಗೆ ಹಿಂಗೆ ಮಾಡ್ರಿ ಹಿಂಗಾಗುತ್ತೆ, ಮತ್ತೆ ಕುಡ್ರೆ ಕುಡಿಸ್ರೆ ಏನಾಗುತ್ತೆ? ಕುಡ್ಕೊಳ್ಳತ್ತೆ. ಹಾಗೆ ಶರೀರ ಮತ್ತಲ್ಲಿ ಕುಡ್ಕೊಳ್ಳತ್ತೆ. ಇಟ್ಟು ಭಯಾನಕವಾದಂಥ ದುಃಖವನ್ನು ನಾವು ಅನುಭವಿಸಿದ್ವಿ. ಸಣ್ಣ ಸಣ್ಣ ಎಳ್ಳಿನ ಕಾಳಿನಷ್ಟು ಶರೀರವನ್ನು ತುಂಡು ಮಾಡಿ ಹಾಕ್ತಾವೆ. ಮತ್ತೇನಾಗತ್ತೆ? ನೀರಡಿಕೆ ಇಟ್ಟಾಗ್ತಾವಂತಂದ್ರೆ ಈ ಸಮುದ್ರ ಐತಲ್ಲ, ಸಮುದ್ರದಲ್ಲಿರುವಂಥ ಎಲ್ಲ ನೀರವನ್ನ ಕುಡಿದು ಹಾಕಬೇಕು ಅನ್ನೋಂಥ ಭಾವ ಆಗತ್ತೆ. ಆದರೆ ಕುಡಿಲಿಕ್ಕೆ ಏನು ಸಿಗಲ್ಲ, ಒಂದು ಹನಿ ನೀರು ಕೂಡ ಸಿಗುವುದಿಲ್ಲ. ಮತ್ತೆ ಹಸುವೆ ಎಷ್ಟು ಆಗುತ್ತಾವೆ ಅಂತ ಕೇಳಿದಾಗ, ಮೂರು ಲೋಕ, ಮಧ್ಯ ಲೋಕದಂತ ಮೂರು ಲೋಕದಲ್ಲಿ ಬೆಳೆದಿರ್ತಂಥ ಅನಾಜುಗಳೆಲ್ಲವನ್ನು ತಿಂದು ಹಾಕಿದ್ರು ಕೂಡ, ಧಾನ್ಯಗಳನ್ನೆಲ್ಲವನ್ನು ತಿಂದು ಹಾಕಿದ್ರು ಕೂಡ ಹೊಟ್ಟೆ ತುಂಬುವುದಿಲ್ಲ. ಆದ್ರೆ ತಿನ್ಲಿಕ್ಕೆ ಒಂದು ಅನ್ನದ ಕಣವು ಕೂಡ ಸಿಗುವುದಿಲ್ಲ. ಎಲ್ಲೇ? ನರಕದಲ್ಲಿ. ಇಂಥ ಭಯಾನಕವಾದಂಥ ದುಃಖವನ್ನ ನಾವು ನೀವು ಎಲ್ಲರೂ ಅನುಭವಿಸಿ ಅನುಭವಿಸಿ ಈಗೇನೋ ಪುಣ್ಯದ ಉದಯದಿಂದ ಎಲ್ಲಿಗೆ ಬಂದಿವೆ ಅಂತಂದ್ರೆ ಮನುಷ್ಯರಾಗಿ ಜನ್ಮವನ್ನ ಪಡ್ಕೊಂಡಿವೆ. ಭಯಾನಕವಾದಂಥ ದುಃಖವನ್ನ ನಾವೆಲ್ಲರೂ ಅನುಭವಿಸಿದ್ದೀವಿ. ಯಾಕೆ? ನಾವು ಮಾಡಿದ ಕರ್ಮದ ಫಲದಿಂದ ಅನುಭವಿಸಿದ್ದೇವೆ.
ಕ್ರೂರ ಪಾಪಗಳನ್ನು ಮಾಡಿದೀವಿ ನಾವೆಲ್ಲ. ಪಾಪಗಳನ್ನು ಮಾಡಿ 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 ಆ ಎಲ್ಲ ನರಕಾದಿ ಕೆಟ್ಟ ಗತಿಗಳಲ್ಲಿ ಹೋಗಿ ಹುಟ್ಟಿ ಅಲ್ಲಿರುವಂತಹ ದುಃಖವನ್ನು ಅನುಭವಿಸಿ ಬಂದಿದ್ದೇವೆ. ಈಗ ಎಲ್ಲಿ ಬಂದ್ವಿ? ಏನ್ ಹೇಳ್ತಾ ಇದಾರೆ? ಕಿತನಿಗೋದ ಕಿತ ನಾರಕಿ ಕಿತತ್ರಿಯಂಚ ಅಜ್ಞಾನ. ಮತ್ತೆ ನರಕದಲ್ಲಿ ಎಷ್ಟು ಬಿಸಿಲಿರತ್ತಂತಂದ್ರೆ ಭಯಾನಕ. ಅದ ಹೇಳಿದಿಲ್ಲ ಬಿಸಿಲು, ಹಿಮಾಲಯ ಪರ್ವತದಂತ ಮಂಜುಗಡ್ಡೆ ಕರಿ ಕ್ಷಣಾರ್ಧದೊಳಗೆ ನೀರಾಗಿ ಹೋಗುತ್ತೆ. ಮತ್ತಲ್ಲಿ ಸೇಮರು ತರು ಅನ್ನುವಂಥ ವೃಕ್ಷ ಇರ್ತವೆ, ಜಾತಿ ವೃಕ್ಷ. ಆ ವೃಕ್ಷದ ಕೆಳಗೆ ಹೋಗಿ ನಿಲ್ತಾವಂತೀವಿ ಅಲ್ಲ ಅರಕೆಗಳು ನೆರಳಿಗೆ, ಬಿಸಿಲು ತಡಿಲಾರ್ದೆ ನೆರಳಿಗೆ ಹೋಗಿ ನಿಲ್ತವೆ, ಬಿಸಿಲಿನ ತಾಪ ತಡಿಲಾರ್ದೆ. ಅವಾಗ ಆ ಎಲೆಗಳು ಹೆಂಗಿರ್ತಾವಂತಂದ್ರೆ ಆ ಸುಮೇರು ಪರ್ವತದ ಎಲೆಗಳು, ಸುಮೇರು ತರು ಅಂದ್ರೆ ಸಮೇರ್ ಅನ್ನುವಂಥ ವೃಕ್ಷ ಇರುತ್ತೆ, ಅದ ಎಲೆಗಳು ಎಷ್ಟು ಹರಿತವಾಗಿರ್ತಾವಂತಂದ್ರೆ ಖಡ್ಗದಕ್ಕಿಂತ ಹರಿತವಾಗಿರ್ತಾವಂತೆ. ಅವು ಏನು ಮಾಡ್ತವೆ? ಮೈ ಮೇಲೆ ಬೀಳ್ತಾವಂತೆ. ಮೈ ಮೇಲೆ ಬಿದ್ದು ನಮ್ಮ ಶರೀರವನ್ನ ತುಂಡು ತುಂಡು ಮಾಡಿ ಹಾಕ್ತವೆ. ಇಂಥದ್ದೆಲ್ಲವನ್ನು ದುಃಖವನ್ನು ನಾವು ಅನುಭವಿಸಿ ಅನುಭವಿಸಿ ಇಲ್ಲಿ ಬಂದಿದ್ದೇವೆ. ಏನಾಗಿದ್ದೇವೆ? ಆಜ ಧನ್ಯ ಮಾನುಷ ಭಯೋ. ಇವತ್ತೇನಾಗಿದೆ ಭಗವಂತ, ನಮ್ಮ ಪುಣ್ಯದಿಂದ ಎಲ್ಲ ಪರ್ಯಾಯಗಳಲ್ಲಿ ತಿರುಗಿದ್ವಿ, ಎಷ್ಟೋ ಪರ್ಯಾಯಗಳನ್ನ ನಿಗೋದೊಳಗೆ ಕಳೆದಿವಿ, ಎಷ್ಟೋ ಪರ್ಯಾಯಗಳನ್ನ ನಾರ್ಕಿಗಳಲ್ಲಿ ಕಳೆದಿವಿ, ಎಷ್ಟೋ ಪರ್ಯಾಯಗಳನ್ನ ತ್ರಿಯಂಚಗಳಲ್ಲಿ ಕಳೆದಿವಿ, ಎಷ್ಟೋ ಪರ್ಯಾಯಗಳನ್ನ ಅಜ್ಞಾನದಲ್ಲಿ ಕಳೆದಿವೆ. ಇವತ್ತು ಯಾವ ಇದರಲ್ಲಿ ಹುಟ್ಟಿದ್ವಿ? ಆಜ ಧನ್ಯ ಮಾನುಷ ಭಯೋ. ಇವತ್ತಿನ ದಿವಸ ಮಾನವ ಪರ್ಯಾಯದೊಳಗೆ ಹುಟ್ಟಿ ಬಂದಿದ್ದೀವಲ್ಲ, ನಮ್ಮ ಜೀವನ ಧನ್ಯವಾಯಿತು. ಯಾರ್ದು ಧನ್ಯವಾಯಿತು? ಯಾವ ಜೀವಾತ್ಮನು ಈ ಮಾನವ ಜೀವನವನ್ನ ಸಾರ್ಥಕ ಮಾಡ್ಕೊಳ್ತಾ ಇದ್ದಾನೆ, ಬೆಳಗಿನಿಂದ ಸಾಯಂಕಾಲದವರೆಗೆ ಸ್ವಲ್ಪ ಆದರೂ ಧರ್ಮ ಧ್ಯಾನವನ್ನು ಮಾಡ್ತಾ ಇದ್ದಾನೆ, ಧರ್ಮದ ಮಾರ್ಗವನ್ನ ಅನುಸರಿಸುತ್ತಾ ಇದ್ದಾನೆ, ಅವನ ಜೀವನ ಧನ್ಯ. ಇಲ್ಲಾಂದ್ರೆ ಮನುಷ್ಯ ಪರ್ಯಾಯದಲ್ಲಿ ಹುಟ್ಟಿವೆ, ಆದರೆ ನಾವು ಏನೂ ಧರ್ಮ ಮಾಡ್ತಾ ಇಲ್ಲ ಅಂತಂದ್ರೆ ಏನು ಪ್ರಯೋಜನ ಐತಿ? ಎಲ್ಲ ಗತಿಗಳಲ್ಲಿ, ನಾಲ್ಕು ಗತಿಗಳಲ್ಲಿ ಶ್ರೇಷ್ಠವಾದ ಗತಿ ಕೇಳಿದಾಗ ನೀವು ಯಾವ್ದಂತ ಹೇಳ್ತೀರಿ? ಮನುಷ್ಯ ಗತಿ. ಯಾಕೆ ಶ್ರೇಷ್ಠ ಹೇಳ್ತೀರಿ? ಈ ಗತಿಯಿಂದಲೇ ಮುಕ್ತಿ ಸಿಗತ್ತೆ, ಈ ಗತಿಯಲ್ಲೇ ಮುಕ್ತಿ ಪ್ರಾಪ್ತ ಮಾಡ್ಕೊಳ್ಳಬಹುದು ಮತ್ತು ಸಿಗತ್ತೆ, ಮಾಡ್ಕೊಳ್ಳಬಹುದು. ಯಾರು ಮಾಡ್ಕೊಳ್ಳೋ ಭವಿಸ್ತಲ್ಲ ಇಚ್ಛೆ ಅವರಿಗೆ ಮಾತ್ರ ಸಿಗತ್ತೆ, ಎಲ್ಲರೂ ಸಿಗತ್ತೇನ? ಇಲ್ಲ. ಈ ಭವದಿಂದ, ಈ ಪರ್ಯಾಯದಿಂದ ಮಾತ್ರ ಸಿಗಲಿಕ್ಕೆ ಸಾಧ್ಯವಿದೆ ವಿನ ಹೊರತಾಗಿ ಉಳಿದಂಥ ಪರ್ಯಾಯಗಳಿಂದ ಮೋಕ್ಷ ಸಿಗಂಗಿಲ್ಲ. ತ್ರಿಯಂಚ ಪರ್ಯಾಯದಿಂದ ಮೋಕ್ಷ ಸಿಗತ್ತೆ, ಆದರೆ ಅದೇ ಭವದಿಂದ ಸಿಗುದಿಲ್ಲ. ಅದು ಒಂದು ಸಲ ಸಲ್ಲೇಖನ ಪೂರ್ವಕ ಮರಣ ಹೊಂದಂದ್ರೆ ಐದೇ ಗುಣಸ್ಥಾನದಲ್ಲಿ ಹೋಗಿ ಅದಕ್ಕೂ ಕೂಡ ಈ 3 ಮತ್ತು 8 ಬದಲು ಅದು ಮೋಕ್ಷ ಹೋಗುತ್ತೆ. ಆದರೆ ಮನುಷ್ಯ ಇದೇ ಭವದಿಂದ ಪೂರಾ ಮುಕ್ತಿಯನ್ನು ಪಡ್ಕೊಳ್ಳುವಂಥ ಶಕ್ತಿ ಇದೆ. ಯಾರಲ್ಲಿ? ಮನುಷ್ಯನಲ್ಲಿ ಮಾತ್ರ ಇದೆ. ಮನುಷ್ಯ ಬಯಸಿದರೆ ಎಲ್ಲ ಬಾಹ್ಯಾಭ್ಯಂತರ ಪರಿಗ್ರಹಗಳನ್ನು ತೊರೆದು ತನ್ನ ಶುದ್ಧಾತ್ಮನಲ್ಲಿ ಲೀನವಾಗಿ ಶುಕ್ಲ ಧ್ಯಾನದ ತೃತೀಯ ಶುಕ್ಲ ಧ್ಯಾನದ ಮುಖಾಂತರವಾಗಿ ಘಾತಿಯ ಕರ್ಮಗಳನ್ನು ನಾಶ ಮಾಡಿ ಏನು ಮಾಡ್ಕೋಬಹುದು? ಮುಕ್ತಿಯನ್ನು ಪ್ರಾಪ್ತ ಮಾಡ್ಕೋಬಹುದು. ಇಂಥ ಅಚಿಂತ್ಯವಾದಂಥ ಶಕ್ತಿ ಯಾರಲ್ಲಿದೆ ಅಂತಂದ್ರೆ ಮನುಷ್ಯ ಪರ್ಯಾಯದಲ್ಲಿದೆ, ಮನುಷ್ಯ ಗತಿಯಲ್ಲಿದೆ ಅನ್ನುವುದರಿಂದ ಈ ಮನುಷ್ಯ ಪರ್ಯಾಯವು ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು, ಎಲ್ಲಕ್ಕಿಂತ ಶ್ರೇಷ್ಠವಾದದ್ದು. ಆಜ ಧನ್ಯ ಮನುಷ್ಯ ಭಯೋ, ಇವತ್ತು ನಾನು ಏನಾಗಿ ಹುಟ್ಟಿದ್ದೇನೆ? ಮನುಷ್ಯ ಪರ್ಯಾಯದಲ್ಲಿ ಜನ್ಮವನ್ನು ಪಡ್ಕೊಂಡಿದ್ದೇನಲ್ಲ, ಇದು ನಂದು ಧನ್ಯ ಧನ್ಯ ಅಂತ ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಮನುಷ್ಯ ಪರ್ಯಾಯದೊಳಗೆ ಜನ್ಮ ಪಡ್ಕೊಂಡ್ರು ಕೂಡ ಮತ್ತೆ ಅದ್ರೊಳಗೆ ಏನ್ ಮಾಡ್ಕೊಂಡೆ? ಪಾಯೋ ಜಿನವರಥ. ಬಸ್, ನಾನು ನಿಮ್ಮ ಪವಿತ್ರವಾದಂಥ ಪಾವನ ಚರಣಗಳ ಸಾನ್ನಿಧ್ಯವನ್ನು ಪ್ರಾಪ್ತ ಮಾಡ್ಕೊಂಡೆ. ಮನುಷ್ಯಂತನಾಗಿ ಹುಟ್ಕೊಂಡಿದ್ದೆ ನಾನು. ಮನುಷ್ಯನಾಗಿದ್ದರೂ ಕೂಡ ಅದರೊಳಗೆ ಜಿನ ಭಗವಂತರ ಸಾನ್ನಿಧ್ಯ ಸಿಗಬೇಕಲ್ಲ. ನಿಮ್ಮ ಊರಿನಲ್ಲಿ ಎಷ್ಟು ಜನಸಂಖ್ಯೆ ಇದೆ ಜೈನರದು? ಅದರೊಳಗೆ ಜಿನೇಂದ್ರ ಭಗವಂತನ ಸಾನ್ನಿಧ್ಯೊಳಗೆ ಬರುವಂಥವ್ರು ಎಷ್ಟಿದ್ದಾರೆ? ಎಲ್ಲರಿಗೆ ಬರಕ ಆ ಭಾವನೆ ಆಗತ್ತೇನೋ? ಆಗುವುದಿಲ್ಲ. ಯಾವ ಭವ್ಯ ಜೀವಿಗಳಿದ್ದಾವೆ ಆ ಜೀವಿಗಳಿಗೆ ಮಾತ್ರ ನಾನು ಬೆಳಗಿನ ಎದ್ದ ತಕ್ಷಣ ಬೆಳಗಿನ ಜಾವ ಶುದ್ಧ ವಸ್ತ್ರಗಳನ್ನು ಧರಿಸಿಕೊಂಡು ನಾನು ಎಲ್ಲಿಗೆ ಹೋಗಬೇಕು? ಬಸದಿಗೆ ಹೋಗಬೇಕು, ಜಿನಾಲಯಕ್ಕೆ ಹೋಗಬೇಕು, ಜಿನಮಂದಿರಕ್ಕೆ ಹೋಗಬೇಕು ಅನ್ನುವಂಥ ಭಾವ ಉತ್ಪತ್ತಿಯಾಗತ್ತೆ. ಯಾವ ಭವ್ಯ ಜೀವಿಗಳಿಲ್ಲಲ್ಲ ಅವುಗಳಲ್ಲಿ ಈ ಭಾವನೆ ಉತ್ಪತ್ತಿಯಾಗಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯ ಪರ್ಯಾಯವನ್ನು ಪ್ರಾಪ್ತ ಮಾಡಿಕೊಂಡ್ರು ಕೂಡ ಅದರೊಳಗೂ ಕೂಡ ಬಾಲ್ಯಾವಸ್ಥೆಯಲ್ಲಿ ಏನು ಕಳೆದಿವೆ? ಬಾಲಪನೆ ಮೇ ಜ್ಞಾನನರೆಯೋ, ತರುಣ ಸಮಯ ತರುಣಿತರೆಯೋ, ಅರ್ಧ ಮೃತ ಸಮಕ ಬುಡಾಪನೋ ಕೈಶ ರೂಪಲಕೆ ಆಪನು. ಆರು ಗುಣಾನಗಳಿಗೆ ಹೇಳ್ತಾರೆ ಬಾಲಪನೆ ಮೇ ಜ್ಞಾನರೆಯೋ. ಮನುಷ್ಯ ಪರ್ಯಾಯ ಸಿಕ್ಕರು ಕೂಡ ಚಿಕ್ಕವರಿದ್ದಾಗ ಬಾಲ್ಯಪನದಲ್ಲಿ ನಾವೇನ್ ಮಾಡ್ಕೊಂಡಿವಿ? ಅಜ್ಞಾನದೊಳಗೆ ಸಮಯವನ್ನು ಕಳ್ಕೊಂಡಿವಿ. ಅಜ್ಞಾನೊಳಗೆ ಹೋಯ್ತು, ಎಷ್ಟೋ ಸಮಯ ಹೋಯ್ತು. 7-8 ವರ್ಷದವರೆಗೆ, 9-10 ವರ್ಷದವರೆಗೆ ಅದ್ರಾಗ ಕಳೆದ್ವಿ. ಆಟ ಆಡೋದು, ತಿನ್ನೋದು, ಉಣ್ಣೋದು ಇದ್ರೊಳಗೆ ಕಳೆದು ಬಿಟ್ಟಿವೆ, ಹೌದಿಲ್ಲ? ಅದ್ರೊಳಗೆ ಕಳೆದ್ವಿ. ತರುಣ ಸಮಯ ತರುಣಿರತರೆಯೋ, ಯಾವಾಗ ತರುಣಾವಸ್ಥಾ ಬಂತು, ಯೌವನಾವಸ್ಥಾ ಬಂತು, ಅವಾಗೂ ನಮಗೆ ಧರ್ಮ ಕಾಣಲಿಲ್ಲ. ಏನು ಕಾಣಲಿಲ್ಲ? ಧರ್ಮ ಕಣ್ಣಿಗೆ ಕಾಣಲಿಲ್ಲ. ಅವಾಗ ಏನ್ ಮಾಡಿದ್ವಿ? ತರುಣಿ ಅಂದ್ರೆ ಈ ಮದುವೆ ಆದ್ವಿ, ವಿವಾಹ ಆದ್ವಿ. ವಿವಾಹದೊಳಗೆ ಸಿಲ್ಕೊಂಡು, ಸಂಸಾರದೊಳಗೆ ಸಿಲ್ಕೊಂಡು ಅಲ್ಲೇ ಸುಖ ಆಯ್ತಂತ ತಿಳ್ಕೊಂಡ್ಬಿಟ್ಟಿವೆ. ಅದ್ರೊಳಗೆ ಕಾಲವನ್ನು ಕಳೆದಿವೆ.
ಅರ್ಧ ಮರ್ತಕ ಸಮ ಬುಡಾಪನು, ಬುಡಾಪನ ಬಂತು, ಕಳೆತ ಕಳೆತ ಯವನ್ ಹೋಯ್ತು, ಬುಡಾಪನ ಬಂತು, ಮುಪ್ಪಾವಸ್ಥಾ ಬಂತು, ಅರ್ಧ ಸತ್ತಂಗ, ಕಿವಿ ಕೇಳ್ತಾ ಇಲ್ಲ, ಕಣ್ಣು ಕಾಣ್ತಾ ಇಲ್ಲ, ನಾಲಿ ತೊದಲ್ತಾ ಇದೆ, ಕೈ ನಡಗ್ತಾ ಇದೆ. ಈಗ ಹಾರ ಕೊಡ್ಬೇಕಂತೀರಿ, ಕೈಯ ನಡಗ್ತಾ ಇದ್ದಾವೆ, ಕಣ್ಣು ಸರಿಯಾಗಿ ಕಾಣುದಿಲ್ಲ, ಕಿವಿ ಕೇಳೋದಿಲ್ಲ, ನಾಲಿಗೆ ತೊದಲ್ತಾ ಇದೆ, ಸುದ್ದಿ ಹೇಳಬೇಕಾದ್ರೆ ಸುದ್ದಿ ಹೇಳಕ್ ಬರ್ತಾ ಇಲ್ಲ, ಕೈಕಾಲೊಳಗೆ ಶಕ್ತಿ ಇಲ್ಲದೆ ಎದ್ದು ನಿಂತು ಹಾರ ಕೊಡ್ಬೇಕಂದ್ರೆ ಸೊಂಟದಲ್ಲಿ ಶಕ್ತಿ ಇಲ್ಲ, ಅರ್ಧ ಮರ್ತಕ ಸಮ, ಅರ್ಧ ಸತ್ತ ಹಾಗೆ ಹಾಗೆ ಜೀವನವನ್ನು ಕಳೆದು ಬಿಟ್ಟಿವೆ ನಾವು. ನೋಡ್ರಿ, ಇಂಥ ಅವಸ್ಥೆಯೊಳಗ ಯಾರು ತಿಳ್ಕೊಂಡ್ರು ಅವ್ರು ಧರ್ಮ ಮಾಡಿದ್ರು, ಇಲ್ಲಾಂದ್ರೆ ಹಿಂಗೆ ವ್ಯರ್ಥ ಕಳೆದು ನೋಡ್ರಿ. ಬಾಲ್ಯದೊಳಗ ಅಜ್ಞಾನದೊಳಗ ಹೋಯ್ತು, ಯುವಾವಸ್ಥೆಯೊಳಗ ತರುಣಿ ಅಂದ್ರೆ ಸ್ತ್ರೀಯರ ಜೊತೆಗೆ ವಿವಾಹಿತರಾಗಿ ಅಲ್ಲೇ ಸುಖ ತಿಳ್ಕೊಂಡು ಆ ವಿವಾಹದೊಳಗ ಕಾಲವನ್ನು ಕಳೆದು ಬಿಟ್ಟಿವೆ. ಮುಂದ ಅರ್ಧ ಮರ್ತಕ ಸಮ ಬುಡಾಪನು ಅಂದ್ರೆ ಇವು ಮುಪ್ಪಾವಸ್ಥೆಯಲ್ಲಿ ಅರ್ಧ ಮರ್ತಕ ಹಾಗೆ ಸತ್ತ ಹಾಗೆ ಜೀವನವನ್ನು ಕಳೆದಿವೆ. ಇನ್ನು ಯಾರು ತಿಳ್ಕೊಂಡ್ರಲ್ಲ ಅವರೇ ಜೀವನವನ್ನ ಈ ಎಲ್ಲ ಅವಸ್ಥೆ ಹಿಂಗೆ ಕಳೆದಿವಿ ಅಂದ ಬಳಕೆ ಆತ್ಮ ಕಲ್ಯಾಣ ಆಗ್ಲಿಕ್ಕೆ ಹೇಗೆ ಸಾಧ್ಯ ಅಂತಾರೆ. ಆತ್ಮ ಕಲ್ಯಾಣ ಆಗ್ಲಿಕ್ಕೆ ಸಾಧ್ಯ ಇದೆಯೇನೋ? ಇಲ್ಲ. ಇದರಿಂದ ಹೊರಬಂದು ಯಾರು ಸ್ವಲ್ಪ ಧರ್ಮ ಪುರುಷಾರ್ಥವನ್ನು ಮಾಡ್ತೀವಿ ಅವ್ರದ್ದು ಮಾತ್ರ ಆತ್ಮ ಕಲ್ಯಾಣ ಆಗಲಿಕ್ಕೆ ಸಾಧ್ಯವಿದೆ. ಇಲ್ಲಾಂದ್ರೆ ಆತ್ಮ ಕಲ್ಯಾಣ ಸಲೀಸಾಗಿ ಆಗುವುದಿಲ್ಲ. ನಾವು ನೀವು ಎಲ್ಲರೂ ಕೂಡ ಈಗ ಎಂಥ ಅಮೂಲ್ಯವಾದಂಥ ನರಭವದಲ್ಲಿ ಜನ್ಮವನ್ನು ಪಡ್ಕೊಂಡಿವೆ. ನರ ಅಂದ್ರೆ ಮನುಷ್ಯ ಭವ. ಈ ಮನುಷ್ಯ ಭವವನ್ನು ಸಾರ್ಥಕ ಮಾಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು? ನಮ್ಮ ಪ್ರತಿನಿತ್ಯ ಜಿನ ಮಂದಿರಕ್ಕೆ ಹೋಗಿ ಜಿನ ದರ್ಶನಾದಿಕ ಕಾರ್ಯಗಳನ್ನು ಮಾಡ್ತಾ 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 ಉತ್ತಮ ವ್ರತ ನಿಯಮಾದಿಗಳನ್ನು ಪಾಲನೆ ಮಾಡ್ತಾ ಮನುಷ್ಯ ಭವವನ್ನ ಸಾರ್ಥಕ ಮಾಡ್ಕೊಳ್ಳೋಣ. ಬೋಲೆ ಶಾಮಯೇಶು ಧರ್ಮಕ್ಕೆ ಪ್ರಭು ದೇವ ತುಮಾರೇ ಪವಿತ್ರ ಮುಖ ಸೆ ನಿಶ್ರಿತ ಜೋ ಶೀತಲವಾಣಿ ಜಗ ಜನ ಮನ್ के मल को धोते अतः कहाते जिनवाणी. जयवंतो मा जग में तब तक जब तक सूरज चांद रहे, शीश नवाते कर्म रोमा अब तक हम विषयांध रहे, अब हम न विषयांध रहे. बोले जिनवाणी माता की।